ಬೆಂಗಳೂರು ನಗರ ಸಂಚಾರ ಪೊಲೀಸರಿಂದ ಹೊಸ ಆವಿಷ್ಕಾರ. ಬೆಂಗಳೂರು ನಗರ ಸಂಚಾರ ಪೊಲೀಸರು ಬಿಟಿಪಿ ಅಸ್ತ್ರಂ ಇ ಆಕ್ಸಿಡೆಂಟ್ ಹೊಸ ಆವಿಷ್ಕಾರವನ್ನ ಪರಿಚಯಿಸಿದ್ದಾರೆ. ಅಪಘಾತದ ಸಂದರ್ಭದಲ್ಲಿ ಯಾರೂ ಸ್ಪಂದಿಸುವುದಿಲ್ಲ, ಅಲ್ಲದೆ ವಿಮೆ ಪಡೆದುಕೊಳ್ಳಲು ಕಷ್ಟವಾಗುತ್ತಿದೆ. ಇದರ ಒತ್ತಡವನ್ನ ಕಡಿಮೆ ಮಾಡಲು ಬಿಟಿಪಿ ಅಸ್ತ್ರಂ ಆಪ್ನಲ್ಲಿ ಇ ಆಕ್ಸಿಡೆಂಟ್ ಮೂಲಕ ರಿಪೋರ್ಟ್ ಮಾಡಿದ್ರೆ ಅನುಕೂಲವಾಗುತ್ತದೆ ಎಂದು ಬೆಂಗಳೂರು ಸಂಚಾರ ಪೊಲೀಸ್ ಇಲಾಖೆಯ ಜಂಟಿ ಆಯುಕ್ತರಾದ ಕಾರ್ತಿಕ್ ರೆಡ್ಡಿ ಐಪಿಎಸ್ ಇವರು ತಿಳಿಸಿದ್ದಾರೆ. ಈ ಆಕ್ಸಿಡೆಂಟ್ ರಿಪೋರ್ಟ್ ಎನ್ನುವುದು ಬೆಂಗಳೂರು ಸಂಚಾರ ಪೊಲೀಸರ ಅಸ್ತ್ರಂ ಆಪ್ನಲ್ಲಿ ಲಭ್ಯವಿರುವ ಒಂದು ವೈಶಿಷ್ಟ್ಯವಾಗಿದ್ದು, ಚಿಕ್ಕ ಪುಟ್ಟ ಅಪಘಾತಗಳಿಗಾಗಿ ಪೊಲೀಸ್ ದೃಢೀಕರಣವನ್ನ ಪಡೆಯಲು ಸಹಾಯ ಮಾಡುತ್ತದೆ. ಇದರ ಮೂಲಕ ನೀವು ಅಪಘಾತದ ವಿವರಗಳನ್ನ ಆನ್ಲೈನ್ನಲ್ಲಿ ಸಲ್ಲಿಸಬಹುದು ಮತ್ತು ಕೆಲವೇ ನಿಮಿಷಗಳಲ್ಲಿ ಸ್ವೀಕರಿಸುವ ದೃಢೀಕರಣದ ಮೂಲಕ ವಿಮಾ ಹಕ್ಕುಗಳನ್ನ ಸುಲಭವಾಗಿ ಪಡೆಯಬಹುದು. ಗಾಯಗಳು ಅಥವಾ ಗಂಭೀರ ಹಾನಿ ಉಂಟಾದಲ್ಲಿ ತಕ್ಷಣವೇ ನೂರ ಹನ್ನೆರಡಕ್ಕೆ ಕರೆ ಮಾಡಲು ಆಪ್ ನಿರ್ದೇಶಿಸುತ್ತದೆ. ಈ ಆಕ್ಸಿಡೆಂಟ್ ರಿಪೋರ್ಟ್ ವೈಶಿಷ್ಟ್ಯವನ್ನ ಹೇಗೆ ಬಳಸಬಹುದು ಅನ್ನುವುದನ್ನು ನೋಡ್ತಾ ಹೋಗೋಣ. ನಿಮ್ಮ ಆಂಡ್ರಾಯ್ಡ್ ಅಥವಾ ಐಒಎಸ್ ಸಾಧನದಲ್ಲಿ ಅಸ್ತ್ರಂ ಆಪ್ ಅನ್ನ ತೆರೆಯಿರಿ. ಮುಖ್ಯ ಮೆನುವಿನಲ್ಲಿ ಈ ಅಪಘಾತ ವರದಿ ಆಯ್ಕೆಯನ್ನ ಆರಿಸಿ. ತದನಂತರ ನನ್ನ ಅಪಘಾತ ವರದಿ ಮಾಡಿ ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡಿ. ನಿಮ್ಮ ಮತ್ತು ಎದುರಾದ ವಾಹನದ ನೋಂದಣಿ ಸಂಖ್ಯೆಗಳನ್ನು ನಮೂದಿಸಿ. ಅಪಘಾತ ಸಂಭವಿಸಿದ ಸ್ಥಳ, ದಿನಾಂಕ ಮತ್ತು ಸಮಯವನ್ನ ನಮೂದಿಸಿ ಮತ್ತು ಅಪಘಾತದ ಬಗ್ಗೆ ಸಂಕ್ಷಿಪ್ತ ವಿವರಣೆ ನೀಡಿ. ನಿಮ್ಮ ವಾಹನಕ್ಕೆ ಆದ ಹಾನಿಯ ಸ್ಪಷ್ಟ ಫೋಟೋಗಳನ್ನು ಅಪ್ಲೋಡ್ ಮಾಡಿ. ನಿಮ್ಮ ವೈಯಕ್ತಿಕ ಸಂಪರ್ಕ ಮಾಹಿತಿಯನ್ನ ನಮೂದಿಸಿ. ಈ ಎಲ್ಲಾ ವಿವರಗಳನ್ನ ಪರಿಶೀಲಿಸಿದ ನಂತರ ಸಬ್ಮಿಟ್ ಬಟನ್ ಅನ್ನ ಒತ್ತಿ. ನಿಮ್ಮ ವರದಿ ಸಲ್ಲಿಸಿದ ನಂತರ ನೀವು ಕೆಲವೇ ನಿಮಿಷಗಳಲ್ಲಿ ಅಪಘಾತದ ದೃಢೀಕರಣವನ್ನ ಸ್ವೀಕರಿಸುತ್ತೀರಿ. ಇದರಲ್ಲಿ ವಿಶಿಷ್ಟ ಅಪಘಾತ ಐಡಿ ಮತ್ತು ಪಾಸ್ಕೀಯನ್ನು ಒಳಗೊಂಡಿರುತ್ತದೆ. ವಿಮಾದಾರರು ಈ ದೃಢೀಕರಣದಲ್ಲಿರುವ ಕ್ಯೂಆರ್ ಕೋಡ್ ಅಥವಾ ಲಿಂಕ್ ಮೂಲಕ ಆನ್ಲೈನ್ನಲ್ಲಿ ವರದಿಯನ್ನು ಪರಿಶೀಲಿಸಬಹುದು.
ನಮಸ್ಕಾರ ಬೆಂಗಳೂರು. Bengaluru Traffic Police is always finding new ways to make our services more simple, smart, and citizen friendly. As a part of this effort, we have introduced a new feature, the e-accident report on B T P Astram app. Now, if you are involved in a minor road accident, you don't need to visit a police station. You can easily report the accident, upload the photos, and get an instant acknowledgement for the insurance, simply through your mobile phone in minutes. This feature makes the process faster, transparent, and completely paperless, bringing convenience to both the citizens and police alike. Let's work together to make Bangalore's traffic system safer, smarter, and more citizen focused. Download the B T P Astram app today on your iOS or Android devices.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.